ಇನ್ಫ್ಯಾಕ್ಟ್ ನಿಮಗೆ ಒಂದು ಒಂದು ಡೈಲಾಗ್ಸ್ ಒಂದು ಸ್ಯಾಂಪಲ್ ಕೊಡ್ತೀನಿ. ನಾನು ಮೇಡಮ್ ಬರ್ದಿದ್ದೆ, ಮೇಡಮ್ ನೀವು ನಿಮ್ಮ ತಾತನ ಕಡೆ ಕನ್ವಿನ್ಸ್ ಮಾಡ್ಬೇಕಾದ್ರೆ ಒಂದು ಡೈಲಾಗ್ ಹೇಳ್ತೀರಿ. ಏನು ಅಂದ್ರೆ, ತಾತ ನಾನು ವೀರೇಶ್ ಮದುವೆ ಆದ್ರೆ, ಸದೇ ಶರತ್ ಮತ್ತೆ ಶರದಿ ಮದುವೆ ಆದ್ರೆ ನಮ್ಮ ಮನೆ ಕರೆಂಟ್ ಬಿಲ್ ಬರಲ್ಲ ಅಂತ ಬರ್ದಿದ್ದೆ. ನಮ್ಮ ಕರೆಂಟ್ ಬಿಲ್ ಬೇಕಾಗಿಲ್ಲ ನಮಗೆ ಅಂತ ಬರ್ದಿದ್ದೆ. ಅದಕ್ಕೆ ಅವರು ಒಂದು ಮಾತು ಹೇಳಿದ್ರು, ಇಲ್ಲ ಸರ್ ಆ ಡೈಲಾಗ್ ತೆಗೆದು ಬಿಡಿ, ಯಾಕೆಂದ್ರೆ ನಾವು ಮನೆಗೆ ಬಂದ್ಕೊಳ್ಳೆ ಫಸ್ಟ್ ಕೆಲಸ ಮಾಡೋದು ಲೈಟ್ ಹಾಕ್ತೀವಿ ನಾವು. ನಮ್ಮನೆ ನಮ್ಗೆ ಕತ್ಲೆ ಇರ್ಬೋದು, ಬಟ್ ನಮ್ಮ ಮನೇಲಿ ಯಾವತ್ತೂ ಲೈಟ್ ಇರಬೇಕು, ಯಾಕಂದ್ರೆ ಆ ರಸ್ತೆಗೆ ಕತ್ಲೆ ಮನೆ ಅಂತ ಹೋಗುತ್ತೆ. ಇಲ್ಲ ಆ ಡೈಲಾಗ್ ಬೇಡ ಅಂದ್ರೆ ಅವ್ರ ಜೀವನ ಬಹಳ ಪಾಸಿಟಿವ್ ಆಗಿ ನೋಡ್ತಿದ್ದಾರೆ. ಇನ್ಫ್ಯಾಕ್ಟ್ ನಾವು ಈ ಬಗ್ಗೆ ಈ ಸಿನಿಮಾ ನೋಡಿದ್ರೆ ನೀವು ನಾವು ಎಲ್ಲೂ ಅಷ್ಟೇ ಅವ್ರ ಕಣ್ಣು ಕಾಣಲ್ಲ, ತೊಂದರೆ ಇಲ್ಲದಾಗ ಎಲ್ಲೂ ನಾವು ತೋರಿಸಿಲ್ಲ ನಾವು. ಅಂದ್ರೆ ಇವಾಗ ಇನ್ಫ್ಯಾಕ್ಟ್ ಹೇಳ್ಬೇಕು ಅಂತ ಹೇಳಿದ್ರೆ, ನಾವು ಕಣ್ಣು ಮುಚ್ಕೊಂಡು ಸಿನಿಮಾ ನೋಡಿದ್ರೆ ಯಾವುದೋ ನಾರ್ಮಲ್ ಕಪಲ್ ಸಿನಿಮಾ ಅಂತ ಅನ್ಸುತ್ತೆ ಇದು. ನಾವು ಕಣ್ಣು ತೆಗೆದು ನೋಡಿದಾಗಲೇ ಗೊತ್ತಾಗೋದು, yes this cinema is for people act ಮಾಡೋರು ಯಾರು ಸ್ವಲ್ಪ ವಿಜುವಲಿ ಬ್ಲೈಂಡ್. ಓಕೆ, ಸಿನಿಮಾ ಅವ್ರ ಸಿನಿಮಾ ತಿಂಗಳು ಒಂದ್ಸತಿ ಸಿನಿಮಾಗೆ ಹೋಗ್ತಾರೆ ಅವರು. ಸೊ ಈ ಜೀವನದಲ್ಲಿ ನಾವು ಏನೇನು ನೋಡಬೇಕು ಅಂತಿದ್ವಿ ಅವ್ರು ನೋಡ್ತಿದ್ದಾರೆ, ಬಟ್ ಅದನ್ನ ಹೇಗೆ ಸ್ವಾದ ಅವ್ರು ಹೇಳ್ತಾರೆ ಅದನ್ನ. So this is all about Sharath and Sharadi. So Dattanna sir ಹೇಳ್ಬೇಕು ಅಂತ ಹೇಳಿದ್ರೆ, ದತ್ತಣ್ಣ ಅವ್ರ ಹತ್ರ ಈ ಕತೆ ಹೇಳೋದು ಸ್ವಲ್ಪ ಹಿಂಜರಿತಿದ್ದೆ, ಸರ್ ಮಾಡ್ತಾರಾ ಇಲ್ವಾ ಅಂತ. ಯಾಕಂದ್ರೆ ಜನರಲಿ ಸರ್ ಸಣ್ಣ ಶಾರ್ಟ್ ಮೂವೀಸ್ ಮಾಡಲ್ಲ. ಯಾಕಂದ್ರೆ ಅವ್ರ ಕಂಪ್ಲೇಂಟ್ ಏನಿರುತ್ತೆ ಅಂದ್ರೆ ಶಾರ್ಟ್ ಮೂವೀಸ್ಗೆ ಸೆನ್ಸರ್ ಇರಲ್ಲ, ನೀವು ಏನೋ ಹೇಳ್ತಾರೆ ಏನೋ ಮಾಡ್ಬಿಡ್ತೀರಾ ಅಂತ ಹೇಳ್ತಾರೆ. ಬಟ್ ಈ ಕತೆ ಹೇಳಿದಾಗ ಮಾಡಿದೆ ನಾನು ಬರ್ತೀನಿ ಅಂತ ಹೇಳಿದ್ರು. ಆ್ಯಂಡ್ ಗೊತ್ತಿರಬೇಕು, one of the one of the busiest actor sir, ನಮ್ಮ ರೆಮ್ಯುನರೇಷನ್ ಏನು ಕೊಡಲಿ ಅಂತ ಕೇಳಿದೆ ನಾನು. ಬೆಂಟಪ್ಪ ಹೋಗು ಅಂತ ಹೇಳೋದು. ಅಂದರೆ ಅವ್ರಿಗೆ ಕತೆ ಭಾಳ ಇಷ್ಟ ಆಯಿತು. ಆ್ಯಂಡ್ ಪ್ರತಿಯೊಬ್ಬರು ನಮ್ಗೆ ಸಪೋರ್ಟ್ ಮಾಡ್ಯಾರ ಇದರಲ್ಲಿ. ಸೊ ಇಲ್ಲಿಂದ ಇದನ್ನು ತಲುಪಿಸ್ಬೇಕು, ನಮ್ಮ ಯೂಟ್ಯೂಬ್ ಚಾನಲ್ ಟಾಪ್ ಗುರು ಕ್ರಿಯೇಷನ್ಸ್ ಅಂತಿದೆ, ಅದಕ್ಕೋಸ್ಕರ ಮಾಡಿರೋದು. ಇನ್ಫ್ಯಾಕ್ಟ್ ಈ ಕತೆ ಬಂದು ಒಂದು ವೆಬ್ ಸೀರೀಸ್ ಕತೆ ಬರೀತಿದ್ವಿ, ಅದರಲ್ಲಿ ಒಂದು ಎಪಿಸೋಡ್ ಆಗಿತ್ತಿತ್ತು. But we felt this can separately stand as a short movie rather than web ಸೀರೀಸಲ್ಲಿ ಒಂದು ಕಂಟೆಂಟ್ ಆಗಿರೋದಕ್ಕಿಂತ. That was the reason we done this.
ನಿಮ್ಮ ಪ್ರೊಫೆಷನ್?
ನಾನು ಬಂದು ಮಾರ್ಕೆಟಿಂಗ್ ಪ್ರೊಫೆಷನಲ್ ನಾನು. ಸೊ ಇದಕ್ಕೆ ಮುಂಚೆ ದತ್ತಣ್ಣ ಅವ್ರು ಹಾಕೊಂಡು ಸಿನಿಮಾ ಡೈರೆಕ್ಟ್ ಮಾಡಿದ್ದೀನಿ. ಏಪ್ರಿಲ್ನ ಹಿಮಬಿಂದು ಅಂತ ಸಿನಿಮಾ ಮಾಡಿದ್ದೀನಿ. ಸೊ ನನಗೂ ದತ್ತಣ್ಣ ಸರ್ಗೆ ಒಂದು ಎಂಟು ವರ್ಷದ ಪರಿಚಯ. ಓಕೆ, ಆ ಪರಿಚಯ ನಾನು ಇಲ್ಲಿ ಬಳಸ್ಕೊಂಡೆ ಅಷ್ಟೇ ನಾನು.
ಸರಿ, ಈ ನಟರು ಇಟ್ಕೊಂಡೇ ಮುಂದೆ ಸಿನಿಮಾ ಮಾಡೋ ಪ್ಲಾನ್ ಇದೆಯಾ ನಿಮಗೆ?
ಸಿನಿಮಾ ಮಾಡೋದಲ್ಲ, ವೆಬ್ ಸೀರೀಸ್ ಮಾಡ್ಬೋದು ಅಂತಿತ್ತು. ಓಕೆ, ಮಾಡ್ಬೋದು, ಗೊತ್ತಿಲ್ಲ ಏನಂತ.
ನೆಕ್ಸ್ಟ್ ಪ್ಲಾನ್ ಮಾಡ್ಕೊಂಡಿದ್ದೀರಾ?
ಮಾಡ್ಬೋದು ಮಾಡ್ಬೋದು ಸರ್, ಕತೆ ನಡೆಯುತ್ತೆ.
ನೀವು ಮಾಡ್ಕೊಂಡಿದ್ದೀರಾ?
ನಾವು ಮಾಡ್ಕೊಂಡಿದ್ದೀವಿ ಮಾಡ್ಕೊಂಡಿದ್ದೀವಿ
ಎಷ್ಟು ಡ್ಯೂರೇಷನ್ ಸರ್?
ಸರ್. ಇದು ಒಂದು ಹದಿನಾಲ್ಕು ನಿಮಿಷ ಇದೆ, ಫೋರ್ಟೀನ್ ಮಿನಿಟ್ಸ್ ಇದೆ
ಈ ಶೂಟಿಂಗ್ ಮಾಡ್ಬೇಕಾದ್ರೆ ಆದಂತ ಚಾಲೆಂಜಸ್ ಏನು?
ಸರ್. ಇಲ್ಲಿ ಚಾಲೆಂಜಸ್ ಅಂದರೆ ಒಂದು ಎಸ್ ಕೆಲವು ಎಕ್ಸ್ಪ್ರೆಷನ್ಸ್ ನಾವು ತಗೋಬೇಕು ಅಂತಂದಾಗ ಅಲ್ಲಿ ಸ್ವಲ್ಪ ಚಾಲೆಂಜಸ್ ಬಂತು ನಮಗೆ. ಓಕೆ, ಅದನ್ನ ಯಾಕೆ ನಾವೇನು ಮಾಡೋದು, ಇವರು ಕಂಫರ್ಟಬಲ್ ಯಾವುದಿದೆ ಅದ್ರ ಪ್ರಕಾರ ಸೀನ್ ಡೆವಲಪ್ ಮಾಡಿದ್ವಿ ನಾವು. ಕೆಲವು ಚಾಲೆಂಜಿಂಗ್ ಸೀನ್ಸ್ ತಗೊಳ್ಳಿಲ್ಲ ನಾವು. ಬಟ್ ನಾವು ಏನು ಸ್ಕ್ರಿಪ್ಟ್ ಮಾಡಿದ್ದೀವಿ ಅದಕ್ಕೆ ಕಂಪ್ಲೀಟ್ ಜಸ್ಟಿಸ್ ನನ್ನ ಹೀರೋ ಹೀರೋಯಿನ್ ಕೊಟ್ಟಿದ್ದಾರೆ ನನಗೆ.
ಯಾವಾಗ ಚಿತ್ರೀಕರಣ ಆಗಿದ್ದು?
ಮೇಡಮ್, ಶೂಟಿಂಗ್ ಆಗಸ್ಟ್ ಮೂವತ್ತೊಂದು, ಆಗಸ್ಟ್ ತಿಂಗಳಲ್ಲಿ ಮಾಡಿದ್ವಿ ನಾವು.
ಶೂಟಿಂಗ್ ಯಾವಾಗ ಮಾಡಿದ್ರಿ ಸರ್? ಇದನ್ನೇನಾದ್ರೂ ಬೇರೆ ಅಂದ್ರೆ ಶಾರ್ಟ್ ಫಿಲ್ಮ್ ಫೆಸ್ಟಿವಲ್ಸ್ ಅಂತ ಎಲ್ಲ ಇದೆ, ಅದಕ್ಕೇನಾದ್ರೂ ನೀವು ಸೆಂಡ್ ಮಾಡಿದ್ದೀರಾ?
ಡೆಫಿನೆಟ್ಲಿ ಕಳಿಸ್ತೀವಿ. ಹೌದು ಹೌದು, ಇದನ್ನು ಒಂದು ಶಾರ್ಟ್ ಫಿಲ್ಮ್ ಫೆಸ್ಟಿವಲ್ ಕಳಿಸ್ತೀವಿ. ಹಿಂದಿ ಡಬ್ಬಿಂಗ್ ಕೆಲಸ ನಡೀತಾ ಇದೆ. ಸೊ ಇದನ್ನು ಬೇರೆ ಭಾಷೆಯೊಳಗೆ ಡಬ್ ಮಾಡ್ತಾ ಇದ್ದೀವಿ.
ಎಲ್ಲ ಅನುಕೂಲ ಇದ್ದು ಡಬ್ಬಿಂಗ್ ಮಾಡ್ಬೇಕಾದ್ರೆ ಮತ್ತೊಂದು ಆಕ್ಟರ್ ಹತ್ರನೇ ಯೋಚನೆ ಮಾಡ್ತಾರೆ. ಬಟ್ ಅವ್ರ ಸ್ಪೆಷಲ್ ವ್ಯಕ್ತಿಗಳು, ಅವ್ರ ಕೈಲಿ ನೀವು ಡಬ್ಬಿಂಗ್ ಮಾಡಿಸೋದೇ ಬಹಳ ವಿಶೇಷವಾಗಿ ಕಾಣುತ್ತೆ ನಮಗೆ.
ಇಲ್ಲ ಸರ್, ನಾವು ಡಬ್ಬಿಂಗ್ ಮಾಡೋ ಟೈಮ್ ತೊಗೊಂಡು ಅವ್ರು ಬೇಗ ಮುಗಿಸಿದ್ರು. ಹೇಳಿದ್ರೆ ಡೈಲಾಗ್ ಒಂದ್ಸತಿ ಕೇಳೋರು ಅಷ್ಟೇ. ಸರ್, ಇನ್ಫ್ಯಾಕ್ಟ್ ನಮ್ಮ ಡಬ್ಬಿಂಗ್ ಸ್ಟುಡಿಯೋ ಅವ್ರು ಹೇಳ್ತಾರೆ, ಅವ್ರು ನನಗೆ ಆ ದಿನ ಪೂರ್ತಿ ಸ್ಟುಡಿಯೋ ಬುಕ್ ಮಾಡಿದ್ವಿ ನಾವು. ಸರ್, ಚಾಲೆಂಜಸ್ ಬರ್ಬೋದು, ಬೆಳಿಗ್ಗೆಯಿಂದ ಸಂಜೆವರೆಗೂ ಬುಕ್ ಮಾಡೋಣ ಅಂತಂದ್ವಿ. ಮೂರು ಮೂರುವರೆಗಳು ಡಬ್ಬಿಂಗ್ ಮುಗಿದೋಯ್ತು. ಡಬ್ಬಿಂಗಲ್ಲಿ ಸಾಂಗ್ ಎಲ್ಲ ಆಡ್ಸಿ ಒಂದ್ಸತಿ ಕೇಳೋರು ಅಷ್ಟೇ. ಹೇಳ್ತಾರಲ್ಲ, see they are differently abled. ಅಂದ್ರೆ ಒಂದ್ಸತಿ ಡೈಲಾಗ್ ಕೇಳಿದ್ರೆ ಟಕ್ ಅಂತ ಹೇಳೋರು ಅದನ್ನು. ಸಿಂಗಲ್ ಟೇಕ್ ಸಿಂಗಲ್ ಟೇಕ್ ಆರ್ಟಿಸ್ಟ್ಗಳು ಅಂತ ಹೇಳ್ಬೋದು.
ಹೌದು.
ಸರ್, ಅಲ್ಲೊಂದು ಹಾಡು ಬರುತ್ತಲ್ಲ, ಅದನ್ನ ಯಾರು ಹೇಳಿರೋದು?
ನಮ್ಮ ಹೀರೋ ಅವರು ಆಡಿರೋದು ಅದನ್ನು. Is a music teacher actually.
ಇದು ಅವರ ಒಂದು ನಿಜ ರಿಯಲ್ ಸ್ಟೋರಿನ?
ಅದು ರಿಯಲ್ ಸ್ಟೋರಿ ಅವ್ರದ್ದು ಬೇರೆ ಇದೆ. ಓಕೆ, ಇದನ್ನ ಇನ್ಫ್ಯಾಕ್ಟ್ ರಿಯಲ್ ಸ್ಟೋರಿ ಬಂದು ಇವರು ನನಗೆ ಅಶ್ವಿನಿ ಅವ್ರು ಹೇಳಿದ್ರು. ಇನ್ಫ್ಯಾಕ್ಟ್ ನನಗೆ ಡಿಸ್ಕಸ್ ಮಾಡ್ತಾ ಇರ್ಬೇಕಾದ್ರೆ, ಇಲ್ಲ ಸರ್, ನನಗೆ ಒಂದೇ ಆಫೀಸ್ಗೆ ಒಬ್ಬರು ಬಂದಿದ್ರು, ಒಂದು ಹುಡುಗ ಇದ್ದಾನೆ ಅಂತ ಹೇಳಿದ್ರು ಅಂತ, ಒಂದು ಬ್ಲೈಂಡ್ ಹುಡುಗ ಇದ್ದಾನೆ ಅಂತ ಹೇಳೋದು. ಇವ್ರೇ ಅಂದ್ಕೊಂಡ್ರು, ಸರಿ ಸ್ಕೂಲ್ ಸೇರಿಸ್ಬೇಕಾ, ಸೇರಿಸ್ತೀನಿ, ಕರ್ಕೊಂಬನ್ನಿ ಅಂತ ಹೇಳ್ತೀನಿ ಅಂತ ಹೇಳಿದ್ರು. ಇಲ್ಲ ನಮ್ಮ ಸ್ಕೂಲ್ ಆಗೋಗಿದೆ ಅಂತ ಹೇಳಿದ್ರು. ಕಾಲೇಜ್ ಸೇರಿಸ್ಬೇಕಾ, ಸೇರಿಸ್ತೀನಿ ಅಂತ ಹೇಳಿದ್ರು. ಕಾಲೇಜು ಆಗೋಗಿದೆ ಅಂತ ಹೇಳಿದ್ರಂತೆ. ಕೆಲ್ಸಕ್ಕೆ ಏನಾರು ಬಂದಿರ್ಬೋದು ಅಂತ ಹೇಳ್ಬಿಟ್ಟು ಕೆಲ್ಸಕ್ಕೆ ಏನಾರು ಹೇಳ್ಬೇಕಂದ್ರೆ ಬೇಕಾ ರೆಫರ್ ಮಾಡ್ತೀನಿ ಅಂತ ಹೇಳಿದ್ರಂತೆ. ಅವಾಗ ಇವರಿಲ್ಲ ಸರ್, ಅಲ್ಲಿವರೆಗೂ ಕಾನ್ಫಿಡೆನ್ಸ್ ಆಗಿ ಮಾತಾಡ್ತಿದ್ದೆ, ಎದುರಿಲ್ಲ ಅಲಯನ್ಸ್ಗೆ ಬಂದಿದ್ದೀವಿ, ನಿಮ್ಗೆ ಹೆಣ್ಣು ನೋಡಕ್ ಬಂದಿದ್ದೀವಿ ಅಂತ ಹೇಳಿದಾಗ ನನಗೆ ಗೊತ್ತಿಲ್ಲದಂಗೆ ನಾಚಿಕೆ ಬಂದ್ಬಿಡ್ತು ನನಗೆ ಅಂತ ಹೇಳಿದ್ರು.
ಈಗಲೂ ನಾಚ್ಕೋತಾ ಇದ್ದಾರೆ.
ಅಂದ್ರೆ ಎಸ್, we were inspired. ಕೆಲವು ಮಾತುಗಳು ಅವ್ರು ಏನು ಮಾತಾಡೋದಲ್ವ, ಅವರಿಬ್ಬರು ಕಾನ್ವರ್ಸೇಷನ್ ಏನಿತ್ತಲ್ಲ ಅದು ಇವ್ರ ಹತ್ರ ಇವರಿಬ್ಬರ ಹತ್ರ ಡಿಸ್ಕಸ್ ಮಾಡಿನೇ ನಾವು ಬರೆದಿರೋದು. ಯಾಕೆಂದ್ರೆ ನಾವು ಸಿನಿಮಾ ಮಾಡ್ತೀವಿ ಅಂತ ಹೇಳ್ಬಿಟ್ಟು we should not put them into some tight situation. So ಅವ್ರ ಹತ್ರ ಕೇಳಿ ಡೈಲಾಗ್ ಓಕೆನಾ, ಕರೆಕ್ಟ್ ಆಗಿದೆ, ರಿಯಾಲಿಟಿ ಹತ್ರ ಇದೆಯಾ ಅಂತ ಹೇಳಿ ನಾವು ಡೈಲಾಗ್ ಬರೆದಿರೋದು ನಾವು.
ಸರ್, ಈ ತರ ಮೇಕಿಂಗು ಮತ್ತೆ ಅವರಿಬ್ರು ಇಟ್ಕೊಂಡು ಮಾಡಿರೋದು ಬೇರೆ ಇನ್ನೆಲ್ಲಾರು ಮಾಡಿದಾರ?
ಇಲ್ಲ, ಮಾಡಿಲ್ಲ. ಇದು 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 ಪ್ರಥಮ ಪ್ರಯತ್ನ ಇದು. ಸೊ ಇನ್ಫ್ಯಾಕ್ಟ್ ಶಾರ್ಟ್ ಮೂವಿಗೆ ಪ್ರೆಸ್ ಮೀಟ್ ಬೇಕಾ ಅಂತ ಕೇಳಿದಾಗ ಒಂದು ಪ್ರಥಮ ಪ್ರಯತ್ನ ಮಾಡಿದ ಅದು ರುಜುವಾತಾಗೋಗ್ಲಿ, ಅದು ಅದು ರಿಜಿಸ್ಟರ್ ಆಗೋಗ್ಲಿ ಅದು. ಯಾಕೆಂದ್ರೆ ಈಗಿನ ಕಾಲಘಟ್ಟಕ್ಕೆ ನಾನೇ ಮೊದಲು ನಾನೇ ಮೊದಲು ಅಂತ ಹೇಳ್ತಾ ಇರ್ತಾರಲ್ವ, ನಾವೇ ಮೊದಲು, ಅದು ರುಜುವಾತಾಗೋಗ್ಲಿ ಅಂತ ಅಷ್ಟೇ.
ಏನೇನಕ್ಕೋ ನಾನೇ.
ನಾವೇ ಮೊದಲು, ಅದಕ್ಕೆ ಈ ತಂಡ ಎಲ್ಲ ಎಲ್ಲ ಇದೀವಿ ನಾವು. ಸರಿ,
ನಿಮ್ಮ ಮುಂದಿನ ಆಲೋಚನೆ, ಈಗ ವೆಬ್ ಸೀರೀಸ್ ಮಾಡ್ತೀನಿ ಅಂತಂದ್ರೆ ಅದ್ರ ಮೇಲೆ ಮತ್ತೆ ಬೇರೆ ಏನಾದ್ರು ಆಲೋಚನೆ ಇದೆ? ಬೇರೆ ಏನು ಮಾಡೋದು?
ಇಲ್ಲ ಸರ್, ಏನಾಗುತ್ತೆ ಅಂತಂದ್ರೆ ಸಿ ನಾವು ನಮ್ಮ ಪ್ರೊಫೆಷನಲ್ ಜೊತೆಗೆ ಇದನ್ನು ಬ್ಯಾಲೆನ್ಸ್ ಮಾಡ್ತಾ ಇದ್ದೀವಿ. So web series web series ಒಂದು ಮಾಡ್ತಾ ಇದೀವಿ. ವೆಬ್ ಸೀರೀಸು ನಾವು ಜನರಲಿ ನಮ್ಮ ಟೀಮ್ ನಾವು ಪ್ಲಾನ್ ಮಾಡೋದೇ ಸ್ಯಾಟರ್ಡೆ ಸಂಡೇ ಶೂಟ್ ಮಾಡಬೇಕು ಅಂತ ಪ್ಲಾನ್ ಮಾಡೋದು ನಾವು.
ಅದು ಕೂಡ ಇದೇ ಥರ ಎಕ್ಸ್ಪೆರಿಮೆಂಟಲ್ ಆಗೇ ಇರುತ್ತಾ?
ಡಿಫ್ರೆಂಟ್ ಆಗಿರುತ್ತೆ. ನಾನು ಎಕ್ಸ್ಪೆರಿಮೆಂಟ್ ಅನ್ನೋದಕ್ಕಿಂತ ಡಿಫ್ರೆಂಟ್ ಆಗಿರುತ್ತೆ ಅಂತ ಮಾಡ್ತೇನೆ. ಯಾಕಂದ್ರೆ ಒಂದೊಂದು ನಾವು ಏನೇ ಕಂಟೆಂಟ್ ಮಾಡೋದು ನಂದು ಕಾನ್ಸೆಪ್ಟ್ ಇದೆ. ನಮ್ಮ ಏಪ್ರಿಲ್ ಸಿನಿಮಾದಲ್ಲೂ ಅಷ್ಟೇ, ನಾವು ಮಾಡಿದಾಗಲೂ ಅಷ್ಟೇ, ಮನೆಯಲ್ಲಿ ಕೂತ್ಕೊಂಡು ನಮ್ಮ ಫ್ಯಾಮಿಲಿ ಜೊತೆ ನೋಡಿದಾಗ ಅವ್ರಿಗೇನು ಮುಜುಗರ ಆಗದೆ ಇದ್ರೆ ಸಾಕು ನನಗೆ.